ಒಂದು ಹಳೆ ಉಂಟು, ದಾಟೋಕ್ಕಾಗಲ್ಲ. ನಾನು ಹೋಗುದು ಹೇಗೆ ಹಾಸ್ಪಿಟ್ಲಿಗೆ ಅಲ್ವಾ? ಇನ್ಯಾರು ಹೊತ್ಕೊಂಡು ಆಚೆಗೆ ದಾಟ್ಬೇಕು.
ದೇಶದ ಬಜೆಟ್ ಮಂಡನೆಯಾಗಿದೆ. ನಲವತ್ತೆಂಟು ಲಕ್ಷ ಕೋಟಿಗೂ ಅಧಿಕ ಗಾತ್ರದ ಆಯವ್ಯಯ ಹಂಚಿಕೆಯಾಗಿದೆ. ಆದರೆ ಗ್ರಾಮೀಣ ಭಾರತದ ಸ್ಥಿತಿ ಹಿಂದೆ ಹೇಗಿತ್ತು, ಈಗಲೂ ಅದೇ ರೀತಿ ಇದೆ ಅನ್ನೋದು ಸುಸ್ಪಷ್ಟ. ಎಷ್ಟೇ ಅನುದಾನ ಹಂಚಿಕೆಯಾದ್ರೂ, ಯೋಜನೆಗಳು ಜಾರಿಯಾದ್ರೂ ಅದು ಯಾರಿಗೆ ತಲುಪಬೇಕೋ ಅವರಿಗೆ ತಲುಪಲ್ಲ ಅನ್ನೋದು ವಿಪರ್ಯಾಸ. ಇದಕ್ಕೆ ಪೂರಕವಾಗಿ ಇಂದು ಕಾಫಿನಾಡಿನಲ್ಲಿ ನಡೆದ ಅವಘಡವೊಂದು ಕುಗ್ರಾಮಗಳು ಇಂದಿಗೂ ಸಹ ಕುಗ್ರಾಮವಾಗಿಯೇ ಇದೆ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಬಿರುಗಾಳಿ ಮಳೆಗೆ ಮನೆ ಮೇಲೆ ಬಿತ್ತು ಮರ, ವೃದ್ಧೆಗೆ ಗಂಭೀರ ಗಾಯ, ಪ್ರಾಣಾಪಾಯದಿಂದ ಪಾರು. ಈ ದೃಶ್ಯ ನೋಡಿದ್ರೆ ಎಂತಹವರ ಕರುಳು ಕೂಡ ಚುರುಕನ್ನೋದೇ ಇರಲಾರದು. ಇದು ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕಾರ್ಲೆ ಗ್ರಾಮ. ಬೆಲ್ಲಮ್ಮ ಅನ್ನುವವರ ಮನೆ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದು ಬೆಲ್ಲಮ್ಮ ಅವರಿಗೆ ಗಂಭೀರ ಗಾಯವಾಗಿತ್ತು. ವಿಚಾರ ತಿಳಿದ ಗ್ರಾಮಸ್ಥರಾದ ನವೀನ್ ಸೇರಿದಂತೆ ಅನೇಕರು ಬೆಲ್ಲಮ್ಮನವರ ಸಹಾಯಕ್ಕೆ ಓಡೋಡಿ ಬಂದಿದ್ದಾರೆ. ಮನೆಯಲ್ಲಿ ಸಿಲುಕಿಕೊಂಡಿದ್ದ ಬೆಲ್ಲಮ್ಮನವರನ್ನ ಅಪಾಯದಿಂದ ಪಾರು ಮಾಡಿದ್ದಾರೆ. ಅಲ್ಲದೆ ಗಂಭೀರವಾಗಿ ಗಾಯಗೊಂಡಿದ್ದ ಬೆಲ್ಲಮ್ಮನನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಮುಂದಾಗಿದ್ದಾರೆ. ಬೆಲ್ಲಮ್ಮನನ್ನ ಕರೆದುಕೊಂಡು ಆಸ್ಪತ್ರೆಗೆ ತೆರಳಲು ಪರದಾಟ. ಜೋಳಿಗೆಯಲ್ಲಿ ಹೊತ್ತು ವೃದ್ಧೆಯನ್ನ ಆಸ್ಪತ್ರೆಗೆ ಸಾಗಿಸಿದ ಜನರು. ಕೊನೆಗೂ ವೃದ್ಧೆ ಬೆಲ್ಲಮ್ಮನನ್ನ ಅಪಾಯದಿಂದ ಪಾರು ಮಾಡಿದ ಜನ ಗಂಭೀರವಾಗಿ ಗಾಯಗೊಂಡಿದ್ದ ಅವರನ್ನ ಆಸ್ಪತ್ರೆಗೆ ಸಾಗಿಸಲು ಪರದಾಟ ನಡೆಸುವಂತಾಯಿತು. ಕೊನೆಗೂ ಜೋಳಿಗೆ ಮೂಲಕ ಬೆಲ್ಲಮ್ಮರನ್ನ ಕಿಲೋಮೀಟರ್ ಗಟ್ಟಲೆ ಹೊತ್ತು ಧುಮ್ಮಿಕ್ಕಿ ಹರಿಯುತ್ತಿರುವ ಹಳ್ಳವನ್ನ ದಾಟಿ ಚಿಕಿತ್ಸೆ ಕೊಡಿಸುವಲ್ಲಿ ಯಶಸ್ವಿಯಾದರು. ಬೆಳಿಗ್ಗೆಯಾದ್ರಿಂದ ಜನರ ಓಡಾಟ ಇದ್ದಿದ್ರಿಂದ ಎಲ್ಲರೂ ಬೆಲ್ಲಮ್ಮನವರ ಸಹಾಯಕ್ಕೆ ಬಂದ್ರು. ಒಂದ್ ವೇಳೆ ರಾತ್ರಿ ಈ ಅವಘಡ ನಡೆದಿದ್ರೆ ಬೆಲ್ಲಮ್ಮರನ್ನ ಉಳಿಸೋದೇ ಕಷ್ಟವಿತ್ತು. ಯಾಕಂದ್ರೆ ಈ ಕಾರ್ಲೆ ಗ್ರಾಮಕ್ಕೆ ಸರಿಯಾದ ರಸ್ತೆ ಸಂಪರ್ಕವೇ ಇಲ್ಲ, ಹಳ್ಳ ದಾಟಲು ಸೇತುವೆಯೇ ಇಲ್ಲ. ಈ ಬಗ್ಗೆ ಹತ್ತಾರು ವರ್ಷಗಳಿಂದ ಗ್ರಾಮಸ್ಥರು ಮನವಿ ಮಾಡ್ತಾ ಬಂದ್ರೂ ಕೇಳೋರೇ ಇಲ್ಲದಂತಾಗಿದೆ.
ನೆಟ್ವರ್ಕ್ ಇಲ್ಲ, ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕ್ ಇಲ್ಲ. ಇಲ್ಲೊಂದು ಹೊಳೆ ಉಂಟು, ದಾಟೋಕ್ಕಾಗಲ್ಲ. ನಾನು ಹೋಗುದು ಹ್ಯಾಂಗ ಹಾಸ್ಪಿಟ್ಲಿಗೆ ಅಲ್ವಾ? ಇನ್ಯಾರು ಹೊತ್ಕೊಂಡು ಆಚೆಗೆ ದಾಟ್ಬೇಕು, ಮತ್ತೆ ಇಲ್ಲಿ ಹೊಳೆ ದಾಟೋಕ್ಕಾಗಲ್ಲ. ಒಂದು ಸಂಕನಾರ ಮಾಡಿಕೊಡಿ ಅಂತ ಈಗ ಒಂದು ಎಂಟತ್ತು ವರ್ಷದಿಂದ ದಮ್ಮಯ್ಯ ಅಂತ ಹೇಳಿದ್ರು ಯಾರೋ ಒಂದು ಸಂಕನ ಮಾಡಿಕೊಡೋದಿಲ್ಲ. ಎಷ್ಟು ಕಷ್ಟ ಆದ್ರೂ ನಾವು ಹೊಳೆಯಿಂದ ಮೀಸಿಗಿಂಡೆ ಆಚೆಗೆ ಹೋಗ್ಬೇಕು. ನಿನ್ಯಾರು ನನ್ನ ಹೊಳೆಯಿಂದ ಆಚೆಗೆ ಹೆಂಗ ರಟ್ಟಿ ಮೇಲೆ ಹಿಡಿದು ಆಚೆಗೆ ಎಳ್ಕೊಂಡಿದ್ದ ಮಗ, ಇಲ್ಲಿ ನಾನು ಹೋಗಂಗಿಲ್ಲ.
ಸೌಲಭ್ಯನೇ ಇಲ್ಲ, ಎಂಥದ್ದು ಇಲ್ಲ, ಒಂದು ಸಂಕ ಇಲ್ಲ, ಎಂಥದ್ದು ಇಲ್ಲ. ಹೊಳೆ ದಾಟ್ ಹೋಗ್ಬೇಕು ಇಲ್ಲ ಆಯ್ತು. ಜೋರು ಮಳೆ ಬಂದ್ರೆ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಗದ್ದೆ ಸಾಗೋಳಿಗೆ ಬರ್ಬೇಕು, ಆಚೆಯಿಂದ ಈಚೆಗೆ ಬರ್ಬೇಕು. ಇವಾಗ ಸಂಕ ಕಟ್ಕೊಂಡ್ರೆ ಅದು ನೀರು ಬಂತು ತೊಳ್ಕೊಂಡು ಹೋಗ್ತದೆ. ಅದಕ್ಕೆ ನಾವು ಕೈ ಕೈ ಹಿಡ್ಕೊಂಡು ನಾವು ದಾಟೋದು. ಒಂದು ಮನೆಯಿಂದ ಒಂದು ಮನೆ ಆಳ್ಗಳು ಮಾಡ್ಕೊಬೇಕು, ಒಬ್ಬೊಬ್ರ ಕೈಲಿ ಆಗೋಲ್ಲ, ಸಸ್ನತಿ ಮಾಡ್ಕೊಬೇಕು. ಒಂದು ಸಂಕ ಮಾಡಿಕೊಡಿ, ಓಟ್ ಕೇಳೋಕ್ ಬರ್ತಾರೆ, ಕೈ ಮುಗಿತಾನೆ ಬರ್ತಾರೆ, ನಾವು ಆ ಸಂಕ ಮಾಡ್ಕೊಡ್ತೀವಿ, ಈ ಸಂಕ ಮಾಡ್ಕೊಡ್ತೀವಿ, ಅದ್ ಮಾಡ್ತೀವಿ, ಇದು ಮಾಡ್ತೀವಿ. ಓಟ್ ಮುಗಿದ್ಮೇಲೆ ಯಾರು ಬರೋದು ಇಲ್ಲ ಕಾರ್ಲಿಗೆ. ನಮ್ಮ ಪರಿಸ್ಥಿತಿ ಅಂತ ಈ ತರ.
ಇನ್ನಾದ್ರೂ ಸಂಬಂಧಪಟ್ಟವರು ಈ ಕುಗ್ರಾಮದ ಹಣೆಪಟ್ಟಿಯನ್ನ ಕಳಚಿ ಈ ಜನರನ್ನ ಕೂಡ ಮನುಷ್ಯರಂತೆಯೇ ನೋಡಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಅದು ಎಷ್ಟೇ ಲಕ್ಷ ಕೋಟಿ ಬಜೆಟ್ ಮಂಡನೆಯಾದ್ರೂ ಬಡವರು ಬಡವರಾಗಿಯೇ ಇರ್ತಾರೆ. ಕುಗ್ರಾಮಗಳು ಕುಗ್ರಾಮವಾಗಿಯೇ ಇರ್ತಾವೆ ಅಂದ್ರೆ ನೀವು ಎಷ್ಟೇ ಲಕ್ಷ ಕೋಟಿ ಬಜೆಟ್ ಮಂಡಿಸಿದ್ರೂ ವ್ಯರ್ಥ ಅನ್ನೋದಂತೂ ಸತ್ಯ. ಯಾಕಂದ್ರೆ ಗಾಂಧೀಜಿಯವರು ಹೇಳಿದಂತೆ ಗ್ರಾಮೀಣ ಭಾರತದ ಅಭಿವೃದ್ಧಿ ಇಲ್ಲದೆ ದೇಶದ ಅಭಿವೃದ್ಧಿ ಅಸಾಧ್ಯವೇ ಸರಿ. Ganesh, public impact, Kalasa.
ಒಂದು ಹೊಳೆ ಉಂಟು, ದಾಟೋಕ್ಕಾಗಲ್ಲ. ನಾನು ಹೋಗುದು ಹ್ಯಾಂಗ ಹಾಸ್ಪಿಟ್ಲಿಗೆ ಅಲ್ವಾ? ಇನ್ಯಾರು ಹೊತ್ಕೊಂಡು ಆಚೆಗೆ ದಾಟ್ಬೇಕು.
ಕೊಳ್ಳೇಗಾಲದಿಂದ ನೇರ ಪರಿಹಾರ. ಪಂಡಿತ್ ಮೋಡಿ ಬೆಟ್ಟಪ್ಪ, karnataka ದ ಪ್ರಖ್ಯಾತ ಜ್ಯೋತಿಷ್ಯರು. ನಿಮಗೆ ಏನೇ ಸಮಸ್ಯೆ ಇದ್ದರೂ ಸ್ಮಶಾನ ಕಾಳಿ ಅಮ್ಮನವರ ಆರಾಧನೆಯಿಂದ ಸೂಕ್ತ ಪರಿಹಾರ ತಿಳಿಸುತ್ತಾರೆ. ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಹಿಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸಲು ಸಾಧ್ಯವಿಲ್ಲ. ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನು ಎಂದಿಗೂ ಕೈಬಿಟ್ಟಿಲ್ಲ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ನಮಸ್ಕಾರ, ನಾವು ಮೈಸೂರಿನವರು. ನಮ್ಮ ದಾಂಪತ್ಯ ಜೀವನದಲ್ಲಿ ಸ್ವಲ್ಪನೂ ಹೊಂದಾಣಿಕೆ ಇರಲಿಲ್ಲ.
ಏನಾದ್ರೂ ಒಂದು ಕಿರಿಕಿರಿ ಇದ್ದೇ ಇರೋದು. ಮನೆಗೆ ಬಂದ್ರು ಸಾಕು, ಈ ಸಂಸಾರನೇ ಬೇಡಪ್ಪ ಅನ್ನೋ ಲೆವೆಲ್ಗೆ ತುಂಬಾ ಕಿರಿಕಿರಿ ಉಂಟಾಗ್ತಿತ್ತು.
ನನ್ನ ಎಲ್ಲಾ ಸಮಸ್ಯೆಗಳನ್ನ ನಾನು ಹೇಳ್ಕೊಂಡಾಗ ಗುರುಜಿಯಿಂದ ನನಗೆ ಪರಿಹಾರ ಸಿಕ್ತು. ಈಗ ನಾವು ತುಂಬಾ ಚೆನ್ನಾಗಿದ್ದೀವಿ.
ಆ್ಯಕ್ಚುಲಿ ನಾವಿಬ್ರು ಕಾಲೇಜ್ ಡೇಸಿಂದನೂ ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾ ಇದೀವಿ. ಆ್ಯಂಡ್ ಮದುವೆ ವಿಚಾರ ಅಂತ ಬಂದಾಗ ನನ್ನ ಪೇರೆಂಟ್ಸು ಒಪ್ಪಲಿಲ್ಲ, ಅವ್ರ ಪೇರೆಂಟ್ಸು ಒಪ್ಪಲಿಲ್ಲ. ಗುರೂಜಿ ಅವ್ರ ನಂಬರ್ ಸಿಕ್ತು, ನಾನು ಕೂಡ ಕಾಂಟ್ಯಾಕ್ಟ್ ಮಾಡಿದೆ ಗುರೂಜಿ ಅವ್ರಿಗೆ.
ಮತ್ತು ನಮ್ಮ ಫ್ರೆಂಡ್ಸುಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
ಅನೇಕ ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಉಚಿತ ಭವಿಷ್ಯಕ್ಕಾಗಿ ಹಾಗೂ ಶಾಶ್ವತ ಪರಿಹಾರಕ್ಕಾಗಿ ಎಂದೇ ಕರೆ ಮಾಡಿ ಪಂಡಿತ್ ಮೋಡಿ ಬೆಟ್ಟಪ್ಪ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು ಆರು. ವಿಳಾಸ ಕೊಳ್ಳೇಗಾಲ ಹಳೆ ಬಸ್ ಸ್ಟಾಪ್ ಪಕ್ಕ.